ಕಾಲರ್ ರೆಡಿ ಇದ್ದಾರೆ, ನಾಗರಾಜ್ ಅಂತ ಮಾಗಡಿಯಿಂದ. ನಮಸ್ಕಾರ ನಾಗರಾಜ್ ಅವರೇ,
ನಮಸ್ತೆ ಸರ್.
ಏನ್ ಪ್ರಶ್ನೆ ಇದೆ, ಏನ್ ಸಮಸ್ಯೆ ಇದೆ ಕೇಳಿ, ಡಾಕ್ಟರ್ ನಮ್ ಜೊತೆ ಇದ್ದಾರೆ, ಮಾತಾಡಿ.
ಓಕೆ
ಹೇಳಿ ನಾಗರಾಜ್.
ಸರ್, ಲೈಂಗಿಕ ಸಮಸ್ಯೆ ಪರಿಹಾರ ಅಂತ ಹೇಳಿದ್ರಲ್ಲ ಪುಳುವಿಟಿವಿಲಿ, ಹೌದು, ಅದು ಪ್ರಾಬ್ಲಮ್ ಇದೆ.
ಹೌದು, ಹೇಳಿ.
ಏನು ಸರ್ ಪ್ರಾಬ್ಲಮ್ ಅದು?
ಹೇಳಿ, ನಿಮ್ಮ ತೊಂದರೆ ಏನಿದೆ ಕೇಳಿ ನಾಗರಾಜ್.
ಕೇಳಿ, ಏನ್ ಪ್ರಶ್ನೆ ಕೇಳಿ, ಕರೆಕ್ಟಾಗಿ ಕೇಳಿ ನಾಗರಾಜ್.
ಸರ್ ಏನಿಲ್ಲ, ಅದೇ ನಮ್ಗೆ ಅದು ಆಯ್ತಾ ಇಲ್ಲ, ಏನು ಪ್ರಾಬ್ಲಮ್ ಅಂತ ಗೊತ್ತಾಯ್ತಲ್ಲ.
ಅಲ್ಲ, ನಿಮ್ಮ ತೊಂದರೆ ಏನು ಹೇಳಿ, ನಾವು ಪರಿಹಾರ ಕೊಡ್ತೀವಿ.
ಬಟ್ ನಾವು ಸೇರಿದಾಗ ಜೊತೆ ಸೇರೋಕ್ಕಾಗಲ್ಲ ಜಾಸ್ತಿ
ಅಂದರೆ ನಿಮಿರಿಕೆ ಆಗ್ತಾ ಇಲ್ವಾ?
ಆಯ್ತಾ ಇಲ್ಲ.
ಒಂದ್ಸರಿನೂ ಆಗದೇ ಇಲ್ವಾ ಅಥವಾ ಇತ್ತೀಚೆಗೆ ಆಗ್ತಾ ಇಲ್ವಾ?
ಇತ್ತೀಚೆ ಮುಂಚೆ ಪರವಾಗಿಲ್ಲ, ಇತ್ತೀಚೆಗಿಲ್ಲ.
ಹಾಂ, ಅದನ್ನ ಸರಿಯಾಗಿ ಸ್ವಲ್ಪ ಬಿಡಿಸಿ ಹೇಳಿ, ಯಾಕೆಂದ್ರೆ ನಮ್ಮ ಕೇಳುಗರಿಗೂ ಅರ್ಥ ಆಗಲಿ, ನಮಗೂ ಅರ್ಥ ಆಗಲಿ ನಿಮ್ಮ ಪ್ರಶ್ನೆ.
ಓಕೆ, ಅದು ಬಟ್ ಎರಡು ಹೆಣ್ಮಕ್ಳಿದ್ದಾರೆ.
ಅಂದರೆ ನೀವು ಈ ವಯಸ್ಸು ಎಷ್ಟೀಗ ನಿಮಗೆ?
39.
39. ಈಗ ಯಾವಾಗಲಿಂದ ಈ ಥರ ನಿಮಗೆ ನಿಮಿರಿಕೆ ದೋಷ ಅಥವಾ erectile dysfunction ಆಗಿರೋದು?
ಸರ್ ಇದು ಒಂದು ವರ್ಷದ ಈಚೆ.
ಒಂದು ವರ್ಷದಿಂದ ಈಚೆಗೆ ಏನೇನು ಬದಲಾವಣೆ ಆಗಿದೆ ನಿಮ್ಮ ಶರೀರದಲ್ಲಿ? BP sugar ಏನಾದರೂ ಬಂದಿದೆಯಾ?
ಇಲ್ಲ ಸರ್, ಏನಿಲ್ಲ ನನಗೆ,
ತೂಕ ಏನಾದ್ರು ಜಾಸ್ತಿ ಆಗಿದ್ದೀರಾ?
ಏನಿಲ್ಲ ಮೇಡಮ್, ಮಾಮೂಲಿ ಏನಿದೆ ಅದೇ ಇದ್ದೀನಿ
ಎಷ್ಟು kg ಇದ್ದೀರಿ?
ಸರ್. ನಾನು 52.
ಹಾಂ, ಬೇರೆ ಏನಾದರೂ ಸ್ಟ್ರೆಸ್ಸು, ನಿಮ್ಮ ಹಣಕಾಸುನಲ್ಲಿ ಏನಾದರೂ ತೊಂದರೆ ಆಗಿ ಅಥವಾ ವ್ಯವಸಾಯ ಯಾವಾಗ ಈ ಥರ ಆಯಿತು ಅದು ಸ್ವಲ್ಪ ತೊಂದರೆ ನಿಮಗೆ?
ಹೌದೌದು, ಇದೆ ಇದೆ ಸರ್. ನಮ್ಮ ಹಣಕಾಸಿಂದ ಅವಾಗಿಂದ ತೊಂದರೆ ಇದೆ,
ಅಲ್ಲ, ಇತ್ತೀಚೆಗೆ ಏನಾದ್ರು ಜಾಸ್ತಿ ಆಯಿತಾ?
ಸ್ವಲ್ಪ ಜಾಸ್ತಿ ಇದೆ.
ಸ್ವಲ್ಪ ಜಾಸ್ತಿ ಚಿಂತೆ ಮಾಡ್ತಿದ್ದೀರಾ ಇತ್ತೀಚೆಗೆ?
ಹೌದು
ಹಾಂ, ಅದೇ ನೋಡಿ, ಇದು erectile dysfunction ಅಥವಾ ನಿಮಿರಿಕೆ ದೋಷಕ್ಕೆ 4 ಬಹಳ ಮುಖ್ಯವಾದ ಕಾರಣ ಇದೆ.
ಹ್ಞೂ ಸರ್,
ಮೊಟ್ಟ ಮೊದಲನೇದು ಅಂತಂದರೆ ಈ ಸೈಕಾಲಜಿಕಲ್ ಸ್ಟ್ರೆಸ್ಸು, ಆತಂಕ ಅಥವಾ ದುಗುಡ
ಹ್ಮ್ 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 ದುಗುಡ.
ಹಾಂ ಸರ್,
ಅಥವಾ ತೊಂದರೆಗೆ ಸಿಕ್ಕಾಕ್ಕೊಳ್ಳೋದು ಅಥವಾ ಯಾವುದೋ ಒಂದು ದೀರ್ಘ ಯೋಚನೆ ಮಾಡ್ಕೊಳ್ಳೋಕೆ ಶುರು ಮಾಡೋದು
ಹೌದು,
ಹ್ಮ್ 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 ಹ್ಮ್
ಅಥವಾ ಇಲ್ಲದೆ ಇರೋದನ್ನೆಲ್ಲ ತಲೆಗಿಟ್ಕೊಳ್ಳೋದು ಅಥವಾ
ಹ್ಮ್
ಹೌದು,
ವಿಪರೀತ ಬಿಸ್ನೆಸ್ ಮೈಂಡೆಡ್ಡು ಅಥವಾ IT
ಹ್ಮ್ ಹ್ಮ್ ಹ್ಮ್
S,
ಸೆಕ್ಟರ್ಗಳು ದಿನಕ್ಕೆ 14 ಗಂಟೆ 15 ಗಂಟೆ ಕಂಪ್ಯೂಟರ್ಗಳ ಮುಂದೆ ಕೂತಿರೋರು, ಇವ್ರುಗಳ್ಗೆ
ಹಾ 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 ಕೆಲಸ ಮಾಡ್ತಾರೆ.
ಹೌದು ಹೌದು
ಏನಾಗುತ್ತೆ ಅಂತಂದರೆ ಮನಸ್ಸು ಈ ಸೆಕ್ಸ್ ಕಡೆಗೆ ಬರೋದೇ ಇಲ್ಲ, ಆ ಕಡೆಗೆ ಹೊರಟೋಗ್ಬಿಡ್ತದೆ.
ಹೌದು, ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಮೊದಲನೇದು.
ಹೌದು, ಬರ್ತಾ ಇಲ್ಲ.
ಎರಡನೇದು ಹಾರ್ಮೋನ್ಸ್ ಕಡಿಮೆ ಆಗೋದು, ಈ
ಎಸ್,
ಹ್ಮ್
ಹಾಂ,
ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಕಡಿಮೆ ಆಗೋದು.
ಹೌದೌದೌದು.
ಮೂರನೇದು ರಕ್ತ ಚಲನೆ ಕಡಿಮೆ ಆಗೋದು ಶಿಶ್ನಿಗೆ.
ಹ್ಮ್ ಹ್ಮ್ ಹ್ಮ್
ಓಕೆ.
ನಾಲ್ಕನೇದು ಈ ಇವುಗಳಲ್ಲಿ ಈ ಡಯಾಬಿಟಿಸು ಅಥವಾ ಈ ಹೈಪರ್ ಟೆನ್ಷನ್ನು ಏನಾದರೂ ತೊಂದರೆ ಆಗಿ ಅದಕ್ಕೆ ವಿಪರೀತ ಮಾತ್ರೆಗಳು ತೊಗೊಳ್ತಾ ಇದ್ದರೆ ಆವಾಗ ಡಯಾಬಿಟಿಕ್ ನ್ಯೂರೋಪತಿ ಅಂತ ನರ್ವ್ಸ್ಗಳೆಲ್ಲ ವೀಕ್ ಆಗೋದು.
ಹೈಪರ್ ಟೆನ್ಷನ್. ಹ್ಮ್ ಹ್ಮ್ ಫಿನೋಪತಿ, ನ್ಯೂರೋಪತಿ. ಹ್ಮ್
ಸೊ ಇವ್ರಿಗೆ 39 ವಯಸ್ಸಾದ್ರಿಂದ ಅವ್ಯಾವುದೂ ಇರೋ ಸಾಧ್ಯತೆ ಇಲ್ಲ.
ಇಲ್ಲ ಇಲ್ಲ, ಓಕೆ. ನಮ್ಮ ಮಾತ್ರ ನಮ್ಮ ಹೆಂಗ್ಸ್ರು ಯೂಸ್ ಮಾಡಲ್ಲ.
ಹೌದು.
ಮಾನಸಿಕ ಒತ್ತಡಕ್ಕೆ ಸಿಕ್ಕಾಕೊಂಡಿದ್ದೀರಿ, ಸ್ವಲ್ಪ ನೀವು ಮಾನಸಿಕ ಒತ್ತಡದಿಂದ ಈಚೆ ಬನ್ನಿ, ಸರಿ ಆಗ್ತದೆ. ಜೊತೆಗೆ ಈ ಲೈಂಗಿಕ ಕ್ರಿಯೆ ಚೆನ್ನಾಗಾಗೋದಕ್ಕೆ ಇತ್ತೀಚೆಗೆ ಒಳ್ಳೊಳ್ಳೆ ಮಾತ್ರೆಗಳು ಬರ್ತದೆ. ಈ ಟಡಲಿಫಿಲ್ ಮಾತ್ರೆ ಬರ್ತದೆ, ಸಿಲ್ಡಿನಫಿಲ್ ಮಾತ್ರೆ ಬರ್ತದೆ. ಈ 50 ಮಿಲಿಗ್ರಾಮ್ ಮಾತ್ರೆನ ಸಂಭೋಗ ಕ್ರಿಯೆಗಿಂತ 1 ಗಂಟೆ ಮುಂಚೆ ತೊಗೊಂಡ್ರೆ ನಿಮಗೆ ಎರೆಕ್ಷನ್ನು ನಿಮಿರಿಕೆ ಚೆನ್ನಾಗಾಗ್ತದೆ, ಅದನ್ನು ತೆಗೆದುಕೊಳ್ಳಿ. ಒಟ್ಟಿನಲ್ಲಿ ಹೇಳ್ಬೇಕು ಅಂದರೆ ನಿಮ್ಮ ಸ್ವಲ್ಪ ಲೈಫ್ ಸ್ಟೈಲ್ ಒಂದು ಸ್ವಲ್ಪ ಚೇಂಜ್ ಮಾಡಿಕೊಂಡು ನಿಮ್ಮ ಮುಂಚೆ ಹೆಂಗೆ ಚೇತರಿಕೆಯಿಂದ ಒಂಥರ ಇದ್ದರು ಅದೇ ಥರ ಇರಿ. ಈ ಚಿಂತೆ ಮಾಡೋದು ಬಿಡಿ, ಸರಿ ಆಗ್ತದೆ.
ಈ ಚಿಂತೆ ಮಾಡೋದ್ ಬಿಡಿ ಅಂತ ಸುಲಭವಾಗಿ ಹೇಳ್ಬೋದು ಬಟ್ ಬಿಡೋದು ತುಂಬಾ ಕಷ್ಟ.
ಅದು ಅಲ್ಲ, ಅದು ಹೇಳಾದ್ರೆ ಹೇಳಿದ್ರೆ ಅದು ತಲೆಗಾದ್ರೂ ಹೋಗ್ತದಲ್ಲ ಅವಾಗ. ಈಗ ಏನು ಕಾರಣ ಅಂತ ಗೊತ್ತಾಯ್ತಲ್ಲ ಅವ್ರಿಗೆ.
ಹ್ಮ್
ಈಗ ಎಷ್ಟು ದಿನ ಅವ್ರಿಗೆ ಕಾರಣನೇ ಗೊತ್ತಿರಲಿಲ್ಲ. ಓ ಈಗ ಅದರಿಂದ, ಓ ಇದು ಮಾಡ್ತಿರೋದ್ರಿಂದ ಇದೆ ಹೋಗ್ಲಿ ಬಿಡತ್ತ ಗೋಲಿ ಹೊಡಿ ಆ ಕೆಲ್ಸಕ್ಕೆ.
ಹಾ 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 ಅಲ್ಲ, ಇವಾಗ ನೀವು ಅದನ್ನ ಯೋಚನೆ ಮಾಡೋದು ಬಿಡಿ ಅನ್ನೋದಕ್ಕೆ ಬಿಡೋದಕ್ಕೂ ಏನಾದ್ರು ಒಂದು ಸಜೆಷನ್ ಕೊಡ್ಬೇಕು ನೀವು.
ಖಂಡಿತ.
ಹ್ಮ್ ಹ್ಮ್
ಅದಕ್ಕೆ ಬಹಳ ಮುಖ್ಯ ಅಂತಂದರೆ changing the life style.
Okay.
ಎರಡನೇದು, ನಾವು ಏನು ಮಾಡ್ತೀವಿ ಪ್ರತಿನಿತ್ಯ ದಿನನಿತ್ಯ ದಿನಚರಿನಲ್ಲಿ ಯಾವುದೇ ಒಂದು ಘಟನೆನ ತೆಗೆದುಕೊಂಡು ಅದನ್ನೇ ಮರುಕಳಿಸ್ತಾ ಇರ್ತೀವಿ, ತಿರುಗು ಮುರುಗು ಅದ್ರ ಬಗ್ಗೆನೇ ಚಿಂತೆ.
ಹ್ಮ್ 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 ಹೌದು,
ಅಂಥವನ್ನೆಲ್ಲ ಈ ನಮ್ಗೆ ಅರ್ಥ ಆದಾಗ, ಓ ಇದು ಯೋಚನೆ ಮಾಡೋದ್ರಿಂದ ನಮಗೆ ಈ ದೇಹಕ್ಕೆ ತೊಂದರೆ ಆಗುತ್ತೆ ಅನ್ನೋದು ಗೊತ್ತಾದಾಗ ಏನು ಮಾಡ್ತೀವಿ, ಏ ಆದ್ರೆ ಆಯ್ತು ಬಿಡೋ ಅತ್ತ ಅಂತ ಬಿಟ್ಬಿಡ್ತೀವಿ.
ಏನ್ ಮಾಡೋಕ್ಕಾಗತ್ತೆ. ಎಸ್ ಎಸ್ ಡಾಕ್ಟರ್, ಬಹಳ ಮುಖ್ಯವಾದ ನೋಡಿ, ಫೋನ್ನಲ್ಲೇ ಬಂದಂತಹ ಪ್ರಶ್ನೆಗಳು ಬಹಳ ಮುಖ್ಯವಾದದ್ದು.
ಅದು ಬಹಳ ಮುಖ್ಯವಾದ್ದು. ಖಂಡಿತ ಖಂಡಿತ, ಹೌದು.
ಬಟ್